ಅಮೃತಾಸ್ ಭವಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಞಾನವೈರಾಗ್ಯ ಸಂಪನ್ನಂ ವೇದ ವೇದಾಂತ ಪಾರಗಂ ಸಕಲಾಗಮ ತತ್ವಜ್ಞಂ ಸುಜ್ಞಾನ ಪ್ರಭುಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಸಜ್ಜನ ಬಂಧುಗಳೇ, ಯಾವ ಶ್ರೀ ವಿಶ್ವಬ್ರಾಹ್ಮಣ ಹೆರಿಟೇಜ್ ಟ್ರಸ್ಟಿನ ವತಿಯಿಂದ ಮೊನ್ನೆ ಕಳೆದ ಫೆಬ್ರವರಿ ಎರಡನೇ ತಾರೀಕು ನಡೆದಂಥ ಸಾಮೂಹಿಕ ಬ್ರಹ್ಮೋಪದೇಶದಲ್ಲಿ ಅನೇಕ ರೀತಿಯಲ್ಲಿ ಸಹಕರಿಸಿದಂಥ ಸಮಾಜ ಬಂಧುಗಳಿಗೆ ಕೃತಜ್ಞತಾ ಸಮಾರಂಭವನ್ನು ಏರ್ಪಡಿಸಿಕೊಂಡು ಗುರುವಂದನಾ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀರಿ. ಬಹಳ ಸಂತೋಷ ಅನಿಸ್ತದೆ. ವೇದಿಕೆಯಲ್ಲಿ ವಿಶ್ವಬ್ರಾಹ್ಮಣ ಹೆರಿಟೇಜ್ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಭದ್ರಮೂರ್ತಿ ಅವರೇ ಹಾಗೂ ಹೇಗೆ ತಾನೇ ನಿಮ್ಮೆಲ್ಲರಿಗೆ ಹೇಗೆ ಮನುಷ್ಯನ ಜೀವನವನ್ನು ಸಾರ್ಥಕ್ಯಪಡಿಸಿಕೊಳ್ಳಬೇಕು, ಆರೋಗ್ಯ ಅಂದ್ರೆ ಏನು, ಬ್ರಹ್ಮೋಪದೇಶ ಅಂದ್ರೆ ಏನು, ಇದರ ಬಗ್ಗೆ ಬಹಳ ವಿಶೇಷವಾಗಿ ಮಾಹಿತಿಯನ್ನು ಕೊಟ್ಟಂತ ನಮ್ಮ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರೇ, ರಾಜಣ್ಣನವರೇ ಹಾಗೂ ಭಾನು ಪ್ರಕಾಶ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಆಗಮಿಸಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ಈ ಒಂದು ಕಾರ್ಯಕ್ರಮ ಬಹಳ ಅಪರೂಪವಾದಂಥ ಕಾರ್ಯಕ್ರಮ. ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನಾವು ನೋಡಿರ್ತೇವೆ, ಆಯಾಯ ಕಾರ್ಯಕ್ರಮಕ್ಕೆ ಯಾರ್ಯಾರು ಏನೇನು ಸಹಕಾರ ಮಾಡಿರ್ತಾರೆ ಅಲ್ಲೇ ಅವರಿಗೆ ಒಂದು ಸತ್ಕಾರವನ್ನ ಮಾಡ್ತಕ್ಕಂಥ ವ್ಯವಸ್ಥೆಗಳಿರ್ತದೆ. ಕೆಲವು ಸಂದರ್ಭಗಳಲ್ಲಿ ಸಭೆ ಸುದೀರ್ಘವಾಗಿದ್ದಾಗ ಕೆಲವರಿಗೆ ಮಾಡ್ಲಿಕ್ಕಾಗ್ತದೆ, ಕೆಲವರು ಮಾಡ್ಲಿಕ್ಕಾಗೋದಿಲ್ಲ. ಆಗ ಅವ್ರಿಗೆ ಏನು ಬೇಸರ ಆಗೋದು ಬೇಡ, ಅವ್ರಿಗೂ ಕೂಡ ಒಂದು ಸಮಾರಂಭದಲ್ಲೇ ಒಂದು ಸತ್ಕಾರವನ್ನು ಮಾಡೋಣ ಅಂತಕ್ಕಂಥ ಒಂದು ಧ್ಯೇಯವನ್ನ ಇಟ್ಟುಕೊಂಡು ನಮ್ಮ ವಿಶ್ವಬ್ರಾಹ್ಮಣ ಹೆರಿಟೇಜ್ ಟ್ರಸ್ಟ್ನವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ನಾವು ಬಹಳಷ್ಟು ಕಾರ್ಯಕ್ರಮಗಳಿಗೆ ಹೋಗಿದ್ದೇವೆ, ಭಾಗವಹಿಸಿದ್ದೇವೆ. ಆದ್ರೆ ಸಹಕಾರ ಮಾಡಿದವರಿಗೆ ಒಂದು ಕೃತಜ್ಞತಾ ಪೂರ್ವಕವಾಗಿರ್ತಕ್ಕಂಥ ಸಭೆಯನ್ನಿಟ್ಕೊಂಡು ಸೇ ಸತ್ಕಾರವನ್ನು ಮಾಡ್ತಾ ಇರ್ತಕ್ಕಂಥದ್ದೆಲ್ಲಾದ್ರೂ ಕಾರ್ಯಕ್ರಮ ನೋಡಿದ್ರೆ ಇವತ್ತಿನ ಕಾರ್ಯಕ್ರಮ ಮಹತ್ತರ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಇದೊಂದು ಆದರ್ಶ, ಎಲ್ಲರೂ ಕೂಡ ಅದನ್ನು ಗಮನಿಸಬೇಕಾಗ್ತದೆ. ಯಾವುದೇ ಕಾರ್ಯಕ್ರಮಗಳಲ್ಲಿ.
ಸತ್ ಸೇವೆ ಮಾಡಿರ್ತೀರಿ, ಸತ್ಕಾರ ಮಾಡ್ಬೇಕು ಅಂತ ಅವ್ರ ಮನಸ್ಸಿರ್ತದೆ, ಸಮಯ ಇರೋದಿಲ್ಲ. ಹಾಗಾಗಿ ಸೇವೆ ಮಾಡಿದವರು ಕೂಡ ಯಾವ ರೀತಿಯಾಗಿರ್ತಕ್ಕಂಥ ಆತಂಕಕ್ಕೆ ಒಳಗಾಗ್ತಕ್ಕಂಥದ್ದಿಲ್ಲ. ಆದ್ರೆ ಆ ನಂತರವಾದ್ರೂ ಇದನ್ನ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದಾರಲ್ಲ, ಇದು ಬಹಳ ಅತ್ಯಂತ ಆದರ್ಶ ಅಂತ ಮತ್ತೊಮ್ಮೆ ಹೇಳಿ ನಮ್ಗೆ ಸಂತೋಷ ಅನ್ನಿಸ್ತದೆ ಬಂಧುಗಳೇ. ಇವತ್ತು ಅಲ್ಲಿ ನಡೆದಂತದ್ದು ಬ್ರಹ್ಮೋಪದೇಶ ಅಥವಾ ಸಾಮೂಹಿಕ ಉಪನಯನ ನಡೆದಿತ್ತು. ಅದರ ಬಗ್ಗೆ ಈಗ ತಾನೇ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ಹೇಳಿದ್ರು. ಬ್ರಹ್ಮೋಪದೇಶ ಅಂದ್ರೇನು, ಯಜ್ಞೋಪವೀತವನ್ನು ಯಾಕೆ ಧರಿಸ್ಬೇಕು, ಮೂರು ಎಳೆಯನ್ನು ಯಾಕೆ ಹಾಕ್ಬೇಕು, ಗೃಹಸ್ಥಾಶ್ರಮ, ಆನಂತರ ವಾನಪ್ರಸ್ಥಾಶ್ರಮ, ಇದ್ರ ಬಗ್ಗೆ ಎಲ್ಲ ಪ್ರಸ್ತಾಪವನ್ನು ಮಾಡಿದ್ರು. ನಾವು ಅವತ್ತು ಉಪನಯನದ ದಿನ ಬ್ರಹ್ಮೋಪದೇಶದ ಬಗ್ಗೆ ಬಹಳಷ್ಟು ಹೇಳಿದ್ದೇವೆ, ಆದ್ರೂ ಸಂಕ್ಷಿಪ್ತವಾಗಿ ಅದರ ಬಗ್ಗೆ ಎರಡು ಮಾತಾಡ್ತೇವೆ. ಬ್ರಹ್ಮೋಪದೇಶ ಅಂತ ಅಂದ್ರೆ ಗಾಯತ್ರಿ ಮಹಾಮಂತ್ರದ ಉಪದೇಶ. ಗಾಯತ್ರಿ ಮಹಾಮಂತ್ರ ಅಂದ ತಕ್ಷಣ ಎಲ್ಲರಿಗೆ ಕಲ್ಪನೆಗೆ ಬರ್ತಕ್ಕಂಥದ್ದು ಆ ಪಂಚಮುಖ ಇರ್ತಕ್ಕಂಥ ದಶಭುಜ ಆಗಿರ್ತಕ್ಕಂಥ ಗಾಯತ್ರಿಯ ನೆನಪು ಬರ್ತದೆ ಎಲ್ಲರಿಗೆ. ಆದರೆ ಆ ಗಾಯತ್ರಿ ಮಹಾಮಂತ್ರದಲ್ಲಿ ಅಡಕವಾಗಿರ್ತಕ್ಕಂಥದ್ದು ಆ ದೇವತೆಯ ಅಂಶ ಅಲ್ಲ, ಅಲ್ಲಿ ಪರಬ್ರಹ್ಮ ಸ್ವರೂಪನ ಅನುಸಂಧಾನ ಇದೆ. ಧ್ಯಾನ ಶ್ಲೋಕಕ್ಕೆ ಮಾತ್ರ, ಧ್ಯಾನ ಮಾಡ್ಲಿಕ್ಕೆ ಮಾತ್ರ ಆ ಪಂಚಮುಖ ಗಾಯತ್ರಿಯನ್ನ ಇಟ್ಕೊಂಡು ನಾವು ಧ್ಯಾನ ಮಾಡ್ತಕ್ಕಂಥದ್ದು. ಧ್ಯಾನ ಶ್ಲೋಕ ಬೇರೆ ಇದೆ, ಆ ಗಾಯತ್ರಿಯನ್ನ ಧ್ಯಾನ ಮಾಡ್ತಕ್ಕಂಥ ಧ್ಯಾನ ಶ್ಲೋಕವೇ ಬೇರೆ ಇದೆ. ಗಾಯತ್ರಿ ಮಂತ್ರ ಅಂತ ಯಾಕೆ ಉಪದೇಶ ಮಾಡ್ತಕ್ಕಂಥ ಮಂತ್ರಕ್ಕೆ ಅದು ಹೆಸರು ಬಂದಿದೆ ಅಂತ ಅಂದ್ರೆ, ಆ ಮಂತ್ರ ಗಾಯತ್ರಿ ಛಂದಸ್ಸಿನಿಂದ ಕೂಡಿದೆ. ಅನುಷ್ಠುಪ್ ಛಂದಸ್ ಇತ್ಯಾದಿ ಛಂದಸ್ಸುಗಳು ಕೇಳಿರ್ತಿರಲ್ಲ, ಹಾಗೆ ಇದು ಗಾಯತ್ರಿ ಛಂದಸ್ಸಿನಿಂದ ಕೂಡಿರ್ತಕ್ಕಂಥ ಮಂತ್ರ. ಅಲ್ಲಿ ಅಡಕನಾಗಿರ್ತಕ್ಕಂಥ ನಿರಾಕಾರ ಪರಬ್ರಹ್ಮ. ನಾವ್ ಹೇಳ್ತೇವಲ್ಲ, ಧಿಯೋ ಯೋನ ಪ್ರಚೋದಯಾತ್ ಹೇಳುವಾಗ ಅಲ್ಲಿ ಭರ್ಗೋದೇವ ಅಂತ ಹೇಳ್ತೇವಲ್ಲ, ಆ ಭರ್ಗೋದೇವನ ನಿರಾಕಾರ ಪರಬ್ರಹ್ಮ. ನಿರಾಕಾರ ಪರಬ್ರಹ್ಮ ಅಂದ್ರೇನು? ಈಗಾಗಲೇ ಹೇಳಿದ್ರು, ಸೃಷ್ಟಿ ಸ್ಥಿತಿ ಲಯಕಾರಕರಾಗಿರ್ತಕ್ಕಂಥ ದೇವತೆಗಳೆಲ್ಲವನ್ನ ನಾವು ಹೇಳ್ತೇವೆ. ಬ್ರಹ್ಮ ವಿಷ್ಣು ಮಹೇಶ್ವರರು ಇರ್ಬೋದು, ಅಥವಾ ಇನ್ನೂ ಬಹಳಷ್ಟು ದೇವತೆಗಳ ಹೆಸರನ್ನೆಲ್ಲ ಹೇಳ್ತೇವೆ. ಆದ್ರೆ ಆ ನಿರಾಕಾರ ಪರಬ್ರಹ್ಮ ಯಾರು? ಬ್ರಹ್ಮ, ಚತುರ್ಮುಖ ಬ್ರಹ್ಮ ಇದ್ದಾನೆ. ಅವನನ್ನ ಸಗುಣ ರೂಪದಲ್ಲಿ ನಾವು ಆರಾಧಿಸ್ತಾ ಇರ್ತೇವೆ, ಚತುರ್ಮುಖ ಬ್ರಹ್ಮ ಅಂತ, ಸೃಷ್ಟಿಕರ್ತ ಅಂತ ಕೂಡ ಕರಿತೇವೆ. ಅವನಿಗಿಂತ ಮಿಗಿಲಾದ ಶಕ್ತಿ ಇದೆ ಅಂತ ಹೇಳಿ ಪರಬ್ರಹ್ಮ ಅಂತ ಅಂದ್ರಲ್ವಾ, ಪರಬ್ರಹ್ಮ ಅಂತ ಅಂದ್ರು ಶಂಕರಾಚಾರ್ಯರು. ಅದನ್ನೇ ಪರಬ್ರಹ್ಮ ಸ್ವರೂಪ ಅಂತ ಹೇಳಿ ಅಹಂ ಬ್ರಹ್ಮಾಸ್ಮಿ ಇತ್ಯಾದಿ ಮಹಾವಾಕ್ಯಗಳ ಪ್ರತಿಪಾದನೆ ಮಾಡಿದ್ರು.
ಅದೇ ರೀತಿಯಾಗಿ ಅಲ್ಲಿ ನೋಡಿ, ವಿಷ್ಣು ಸ್ಥಿತಿಕರ್ತ ವಿಷ್ಣು, ಸೃಷ್ಟಿಕರ್ತ ಬ್ರಹ್ಮ ಅಂತ ಕರೆದಿದ್ದೇವೆ. ಸ್ಥಿತಿಕರ್ತ ವಿಷ್ಣು, ಅವನ ಸಗುಣ ರೂಪಗಳನ್ನ ದಶಾವತಾರಗಳಲ್ಲಿ ಎಷ್ಟೆಲ್ಲ ನೋಡ್ತಾ ಇದ್ರು ಕೂಡ ಹರಿ ಸರ್ವೋತ್ತಮ ಈಶ್ವರಿ ಶಕ್ತಿ ಅಂತಕ್ಕಂಥದ್ದಾಗಿ ಹೇಳಲ್ಪಟ್ಟಿದೆ. ಅಂದ್ರೆ ಅವನಿಗಿಂತ ಮಿಗಿಲಾದಂತ ಒಂದು ಸ್ಥಾನ ಇದೆ ಅಂತ ಇಲ್ಲೂ ಕೂಡ ಹೇಳಲ್ಪಟ್ಟಿದೆ. ಅದೇ ರೀತಿಯಾಗಿ ಲಯಕರ್ತ ಶಿವ, ಶಿವನನ್ನ ಜಟಾಧಾರಿ, ಆ ಪಾರ್ವತಿ ಗಣಪತಿಯರ ಸಹಿತನಾಗಿರ್ತಕ್ಕಂಥ ಸಗುಣ ರೂಪದ ಶಿವನನ್ನ ನಾವು ನೋಡ್ತಾ ಇದ್ರು ಕೂಡ ಅದಕ್ಕಿಂತ ಮಿಗಿಲಾದ ಶಕ್ತಿ ಇನ್ನೊಂದಿದೆ ಅಂತ ಹೇಳಿ ಪರಶಿವ ಅಂತ ಅಂದ್ರು. ನೋಡಿ, ಪರಬ್ರಹ್ಮ ಅಂತಕ್ಕಂಥದ್ದಾಗಿಯೇ ಆಗ್ಲಿ, ಹರಿಸರ್ವೋತ್ತಮ ಅಂತಕ್ಕಂಥದ್ದಾಗಿಯೇ ಆಗ್ಲಿ, ಪರಶಿವ ಅಂತಕ್ಕಂಥದ್ದಾಗಿ.